ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ನೋಡಿ, ಇವತ್ತು ಆರು ಗಂಟೆಗೆ ಎದ್ದಿದ್ದೀನಿ. ನೋಡಿ, ಆರು ಗಂಟೆಗೆ ಈ ಥರ ಇದೆ. ಅಂದರೆ ತಣ್ಣಗೆ ಗಾಳಿ ಬೀಸ್ತಾ ಇದೆ, ಮಂಜುನೂ ಬೀಳ್ತಾ ಇದೆ. ಎದ್ಬಿಟ್ಟು ಸ್ನಾನ ಮಾಡಿ ನೋಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟಿಫನ್ ಮಾಡೋಣ ಅಂತಿದ್ದೀನಿ. ನೋಡಿ, ಇವಾಗಲೇ ಎಂಟು ಗಂಟೆ ಹಂಗೆ, ಏಳುವರೆ, ಇವಾಗ ಏಳು ಮುಕ್ಕಾಲು. ನೋಡಿ, ಇವಾಗ ಈ ಥರ ಬಿಸಿಲು ಬಂದಿದೆ ಆಗಲೇ. ಅಂದರೆ ಬೆಳಿಗ್ಗೆನೇ ತುಂಬ ಚಳಿ ಇರುತ್ತೆ, ಎಂಟು ಗಂಟೆ ಹಂಗೆ ಬಿಸಿಲು ಬರುತ್ತಲ್ಲ, ಅಷ್ಟು ಏನು ಅನಿಸಲ್ಲ. ನೋಡಿ, ಇವತ್ತು ಲೆಮನ್ ರೈಸ್ ಮಾಡೋಣ ಅಂತಿದ್ದೀನಿ. ಅಂದರೆ ನೀವು ಮಾಡೋ ಥರನೇ ನಾನು ಸ್ಪೆಷಲಾಗಿ ಮಾಡೋಣ. ಈ ರೆಸಿಪಿನ ಆಗಲೇ ನನ್ನ ಚಾನಲಲ್ಲಿದೆ, ನೋಡಿ ಬೇಕಿದ್ರೆ. ಇದೇನು ಪ್ರೋಸೆಸ್ ಆಗಿ ಏನು ತೋರಿಸಲ್ಲ. ಇವತ್ತು ನನ್ನ ತಂಗಿ ಚಿತ್ರದುರ್ಗ ಹೋಗ್ತಾ ಇದ್ದಾಳೆ, ಆದ್ದರಿಂದ ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಅವಳನ್ನು ಬಸ್ ಹತ್ತಿಸಿ ನಿಶಾಂತನೂ ಸ್ಕೂಲಿಗೆ ಬಿಡಬೇಕಂತ. ಇವಾಗ ಕಡಾಯಿ ಇಟ್ಕೊಂಡು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಶೇಂಗಾನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಯಾರನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನನ್ನ ಮಗ ಕ್ಯಾರೆಟ್ ಹಾಕ್ಬಿಟ್ಟ. ಇವಾಗ ತೆಗ್ದಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ ಈರುಳ್ಳಿನ. ಅಂದರೆ ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ. ನಿಮಗೆ ಆ ಥರ ರೆಸಿಪಿ ಬೇಕು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಅದೇ ಥರ ರೆಸಿಪಿ ಟ್ರೈ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಇದು ಫ್ರೈ ಆಗ್ತಾಯಿದೆ. ಫ್ರೈ ಆದ ತಕ್ಷಣ ಸ್ವಲ್ಪ ತುರಿದಿರೋ ಕ್ಯಾರೆಟ್ ಇದೆ, ಕ್ಯಾರೆಟು ಹಾಕ್ಕೊತಾ ಇದ್ದೀನಿ. ಇದನ್ನೇ ಸ್ಕಿಪ್ಪು ಮಾಡ್ಬೋದು, ಅಂದರೆ ಹಾಕಬೇಕಂತಂದೇನಿಲ್ಲ. ಒಂದೇ ಒಂದು ಸ್ನ್ಯಾಕ್ಸ್ ಬಾಕ್ಸಿಗೂ ಕ್ಯಾರೆಟ್ ಹಾಕ್ತಿದ್ನಲ್ಲ, ಸ್ವಲ್ಪ ಸ್ವಲ್ಪ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಬೇಕಿದ್ರೆ ಇದನ್ನೇ ಸ್ಕಿಪ್ ಮಾಡ್ಕೋಬೋದು. ಅದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಇದನ್ನೂ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ ಅಷ್ಟೇ. ಸಾಂಬಾರಿಗಂತ ಇದು ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನೂ ಹಾಕ್ತಾಯಿದ್ದೀನಿ. ಇದನ್ನೂ ಅಷ್ಟೇ, ನೀವು ಹಾಕಿದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಹಾಕ್ಬೇಕಂತಂದೇನಿಲ್ಲ. ಇವಾಗ ಅದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಚಿಕ್ಕ ನಿಂಬೆಹಣ್ಣು ಒಂದು ತೊಗೊಂಡಿದ್ದೀನಿ. ಇವಾಗ ಹಿಂಡ್ತಾಯಿದ್ದೀನಿ ಎರಡು. ಅದು ಹಿಂಡೋದು ಬರುತ್ತಲ್ವ, ಪ್ರೆಸ್ ಮಾಡೋದು, ಅದಿದೆ. ನನ್ನ ಮಗ ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಸಿಕ್ಕಿಲ್ಲ, ಅದರಿಂದ ಕೈಯಲ್ಲೇ ಹಿಂಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ಹೆಂಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದೇ ಟೈಮಲ್ಲಿ ನಾಲ್ಕು ಗಂಟೆಗೆ ಎದ್ದು ಈ ಸ್ವಾಮಿಗಳು ಇರ್ತಾರಲ್ಲ, ಅಯ್ಯಪ್ಪ ಸ್ವಾಮಿಗಳು, ಅವರೆಲ್ಲ ಹೇಗೆ ತಣ್ಣೀರಲ್ಲಿ ಸ್ನಾನ ಮಾಡ್ತಾರೋ ಗೊತ್ತಿಲ್ಲ. ನನಗಂತೂ ತುಂಬಾ ಚಳಿ ಆಗ್ಬಿಡ್ತು ಇವತ್ತು ಸ್ನಾನ ಮಾಡೋಷ್ಟರಲ್ಲಿ. ಅಂದರೆ ಆರು ಕಾಲಿಗೆಲ್ಲ ಸ್ನಾನ ಮಾಡಿದ್ನಲ್ಲ, ತುಂಬ ಚಳಿ ಅನ್ನಿಸ್ತು. ನೋಡಿ, ಇವಾಗ ಶೇಂಗಾ ಬೀಜ ಮತ್ತು ಕಟ್ ಮಾಡಿರೋ ಕೊತ್ತಂಬರಿ ಇತ್ತಲ್ಲ, ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಗ್ಯಾಸ್ ಆಫ್ ಮಾಡಿದ್ದೀನಿ. ಇದು ನಿಂಬೆಹಣ್ಣಿನ ಹಾಕಿದ ಮೇಲೆ, ಹಿಂಡಿದ ಮೇಲೆ ಗ್ಯಾಸ್ ಆನಲ್ಲಿದ್ದರೆ ಹುಳಿ ಹುಳಿ ಆಗಿಬಿಡುತ್ತೆ ಎಲ್ಲ. ಆದ್ದರಿಂದ ಆಫ್ ಮಾಡಿ ಇವಾಗ ಅನ್ನ ಹಾಕಿ ಅನ್ನನೂ ನೀಟಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ. ಸೈಡ್ ಡಿಶಾಗಿ ಅದು ರಾಗಿಯಿಂದ ಮಾಡಿರೋ, ನೀವೇನಂತೀರೋ ಗೊತ್ತಿಲ್ಲ, ನಾವು ಕೊಳಬಿ ಅಂತೀವಿ ಅದು. ಇವತ್ತಿನ ಟಿಫನ್ ಹಿಂಗಿದೆ ನೋಡಿ. ಚಿತ್ರಾನ್ನ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಆಪಲ್ಲು, ಸ್ವಲ್ಪ ಅದು. ಇವಾಗ ನಿಶಾಂತನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ತಂಗಿನೂ ಹೋಗ್ತಾ ಇದ್ದಾಳೆ. ಅವಳಿಗೂ ನಾ ಅಂದರೆ ಎರಡನೇ ತಾರೀಕಿಂದ ಕಾಲೇಜ್ ಇದೆಯಂತೆ, ಅದಕ್ಕೆ ಅವಳನ್ನು ಬಸ್ ಹತ್ಸೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ನಿಶಾಂತ್ ಸ್ಕೂಲ್ ಹತ್ರ ನಗ್ತಾ ಇದ್ದಾನೆ ಅವನು, ಬೇಗ ಬಿಟ್ಟು ಬಂದಿರೋದು. ನೋಡಿ, ಟವರ್ ಹತ್ರ ರೀಚ್ ಆಯಿತು. ಅವನು ತಂಗಿ ಅಂದರೆ ಅವನು ಹೋಗ್ತಾನೆ. ಹೋಗ್ತಿದ್ದೀನಿ ಟವರ್ ಹತ್ರ. ನೋಡಿ, ಬಸ್ ಬಂತು. ನನ್ನ ತಂಗಿ ಕಳಿಸ್ತಾ ಇದ್ದೀನಿ. ತುಂಬ ಬೇಜಾರು ಅನಿಸುತ್ತೆ. ಅಂದರೆ ತುಂಬ ದಿನಕ್ಕೆ ಒಂದ್ಸರಿ ಬರ್ತಾರೆ, ಇರೋದು ಇರ್ತಾರೆ. ಇವಾಗ ಇನ್ನೊಂದು ಬಸ್ ಹತ್ಸ್ತಾ ಇದ್ದೀನಿ. ಹತ್ಸ್ಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀನಿ. ತುಂಬಾ ಬೇಜಾರಾಗ್ಬಿಡ್ತು. ಯಾ ಒಂದೊಂದು ಸಾರಿ ಯಾಕಾದರೂ ಕರ್ಕೊಬರ್ತೀನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತಂದೇಳಿ. ನನಗೆ ಅಳುನೇ ಬಂದುಬಿಡ್ತು ಅವಳು ಹೋಗೋವಾಗ. ಆದ್ದರಿಂದ ಅವಳು ಅಳ್ತಾಳಂತ ನಾನು ಸಮಾಧಾನ ಮಾಡ್ಕೊಂಡು ಕಳಿಸ್ದೆ. ಫ್ರೆಂಡ್ಸ್, ನಿಮ್ಗೆ ಯಾವ ಥರ ಅಂತ ಕಮೆಂಟ್ ಮಾಡಿ. ಇವಾಗ ಫೈನಲಿ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದುಬಿಟ್ಟು ಮದ್ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಇವಾಗ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕಾಯಿ ತುರಿ ಇಷ್ಟು ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ಹೆಸರುಬೇಳೆ, ತೊಗರಿಬೇಳೆ ಎರಡು ತೊಳೆದಿಟ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ತರಕಾರಿ ಎಲ್ಲ. ಇದೆಲ್ಲ ಹಾಕಿ ಸ್ವಲ್ಪ ಉಪ್ಪು, ಸ್ವಲ್ಪ ಧನಿಯಾ ಪೌಡ್ರು ಇಷ್ಟು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಬಿಡೋದು. ನಾನು ಒಂದು ವಿಷಲ್ಲು, ನಿಮಗೆ ಎಷ್ಟು ಬೇಕೋ ಅಷ್ಟು ಕೂಗಿಸ್ಕೊಳ್ಳಿ, ಅಂದರೆ ಬೇಳೆ ಬೇಯೋಷ್ಟು ಕೂಗಿಸ್ಬಿಟ್ಟು ಇದನ್ನೇ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಎರಡು ಹಾಕ್ತಾಯಿದ್ದೀನಿ. ಎರಡು ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಈರುಳ್ಳಿ ಹಾಕ್ತಿದ್ದೀನಿ.
ನೋಡಿ ಈ ಥರ ನೀವು ಯಾವ ಥರ ಮಾಡ್ತೀರ ಅಂತಂದು ಕಮೆಂಟ್ ಮಾಡಿ. ಇದು ಆಂಧ್ರದಲ್ಲಿ ಪಪ್ಪು ಅಂತಾರೆ. ಇದಕ್ಕೆ ಸೊಪ್ಪು ಸೇರಿಸಿದರೆ ಸೊಪ್ಪು ಸಾರು ಆಗುತ್ತೆ. ನೋಡಿ ಇವಾಗ ಆವಾಗಲೇ ತರಕಾರಿ ಬೇಳೆ ಎಲ್ಲ ಕೂಗ್ಸಿಟ್ಕೊಂಡಿದ್ನಲ್ಲ, ಅದನ್ನ ಇದಕ್ಕೆ ನೀರು ಮಾತ್ರ ಹಾಕ್ಕೊಂಡು, ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ನೀರನ್ನ ಮಾತ್ರ ಹಾಕ್ಕೊಂಡು ಅದನ್ನೆಲ್ಲ ಮಸ್ತ್ ಬಿಡೋದು, ಅಂದರೆ ಮ್ಯಾಶ್ ಮಾಡಿಬಿಡೋದು. ಮ್ಯಾಶ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಫೈನಲಿ ಈ ಥರ ಇತ್ತು. ಇದಕ್ಕೆ ಮುದ್ದೆ ಚೆನ್ನಾಗಿರುತ್ತೆ. ನಾನು ಮುದ್ದೆನೇ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೆಂಗಿತ್ತಂತ ಕಮೆಂಟ್ ಮಾಡಿ. ಬಾಯ್.